ಆ ಗಡಿಬಿಡಿ ಒಳಗೆ ಒಂದು ಎಡವಟ್ಟು ಮಾಡ್ಕೊಂಬಿಟ್ಟೆ. ಏನು ಎಡವಟ್ಟಪ್ಪ ಅಂತಂದ್ರೆ, ಬೆಳಕಾತ್ರಿ ಕೇಕಾ ಇಲ್ವಾ?
ಕೇಕ್ ಅದಾವ್ರಿ.
ಕೇಕ್ ಇಲ್ಲ, ಬಿಸ್ಕೆಟ್ ಅದ ನೋಡು.
ಕೇಕ್.
ಸೊ ಅದೊಂದು ವ್ಯಾಪಾರ ಆಯಿತು ತರಕಾರಿದು. ಅದ್ರ ಹಿಂದೆ ಸಾಕಷ್ಟು ಶ್ರಮ ಪಟ್ಟಿರ್ತೀವಿ. ದಯವಿಟ್ಟು ವಿಡಿಯೋನ ತಪ್ಪದ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ.
ಈ ನಿಮ್ಮ ಮಾಮಾಗ ಅವನ್ನೆಲ್ಲ ಕೇಳಂತ ಹೇಳ್ಬೇಕು ಈಗ ಒಂದ್ ಗಿಡ ಅಕ್ಕಿ ಗಿಡಗಳು.
ಹಾಂ ಹಾಂ
ಇಲ್ಲ, ಇಲ್ಲಿ ಇಲ್ಲಿ ಹಚ್ತೀನಿ ಇಲ್ಲಿ.
ಹಾಂ ಕಂಪೌಂಡಿಗೆ ಹಚ್ಚಿ ಬಿಡ್ರಿ. ಸ್ವಲ್ಪ ಲಕ್ಷ್ಯ ತಪ್ಪಿದ್ರೆ ಡಬಲ್ ತ್ರಿಬಲ್ ಕೆಲಸ ಆಗ್ತಾವ ಅನ್ನೋಕೆ ಸಾಕ್ಷಿ ಇದೆ. ನೀರು ಎರ್ಸುನು ಸಿಂಟೆಕ್ಸಿಗೆ, ಯಾಕಂದ್ರೆ ನಿನ್ನೆಂತೂ ಕರೆಂಟ್ ಹೋಗಿ ಭಾಳ ಪಜಿ ತೆಗೈತಿ, ಮತ್ತು ಹೋಗ್ಬಾರ್ದಲ್ಲ ಸ್ನೇಹಿತರೆ ಕರೆಂಟ್. ನಮ್ಮ ಏರಿಯಾ ಹೆಂಗೈತಂದ್ರೆ ಒಂದು ಸ್ವಲ್ಪ ತೆಗ್ಗೊಳಗೈತಿ, ಸುತ್ತಲ ಗುಡ್ಡನ ಅದಾವ್ರಿ. ಎಲ್ಲಿ ನೋಡ್ತೀರ ಅಲ್ಲಿ ಸುತ್ತಲ ನಿಮ್ಗೆ ಗುಡ್ಡನ ಕಾಣಿಸ್ತಾವ, ಯಾಕಡೆ ನೋಡಿದ್ರು ಗುಡ್ಡಗಳೇ ಕಾಣಿಸ್ತಾವ. ರುಚಿ ರುಚಿಯಾದ ರಸ್ಮಲಾಯಿ ರೆಡಿ ನೋಡ್ರಿ, ಮನ್ಯಾಗನ ಆರಾಮಾಗಿ ಮಾಡಬಹುದು ಸ್ನೇಹಿತರೆ. ಹಲೋ ಸ್ನೇಹಿತರೆ, ಮತ್ತೊಂದು ಹೊಸ ಲಾಗಿಗೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೆ ನೋಡಿ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗದ್ರಿ ನನ್ನ ಪ್ರೀತಿಯ ಸ್ನೇಹಿತರೆಲ್ಲರೂ? ನಾವೆಲ್ಲರೂ ಆರಾಮದೇವೆ ನೋಡ್ರಿ, ತಾವು ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ ನೋಡ್ರಿ ಸ್ನೇಹಿತರೆ. ಬೆಳಗ್ಗಿನ ಒಂದು 7:10 ಆಗಿದೆ ಈಗ. ಸೊ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎದ್ದು ಭಾಳ ಹೊತ್ತಾಯ್ತು, ಕೆಲವೊಂದು ಕೆಲಸಗಳು ಆಗ್ಯಾವ ಈಗ ಎದ್ದ ತಕ್ಷಣ. ಏನೆಲ್ಲ ಆಗ್ಯಾವೋ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನಗೀಗ ಬೆಳಗ್ಗಿನ ಕಾಲ್ ಬಂದಿತ್ತು, ಒಂದು 4 ದೋಸೆ ಬೇಕಂತ ಹೇಳಿ ಟಿಫನಿಗೆ 4 ದೋಸೆದ ಆರ್ಡ್ರ್ ಬಂದಿತ್ತು. ಅದಕ್ಕೋಸ್ಕರ ಫಟಾಫಟ್ ಅಂತ ಹೇಳಿ ನಾನು ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡೇನಿ ಹೇಳ್ತೀನಿ ನಿಮ್ಗೆ. ಮತ್ತು ನಾನು ಒಂದು ಚೂರು ದೋಸೆ ಅಥವಾ ಪಡ್ಡು ಎರಡು ಮಾಡ್ಬೋದು ಅದರಲ್ಲೇ. ಆ ಥರ ಬ್ಯಾಟರ್ ರೆಡಿ ಮಾಡಿ ಇಟ್ಕೊಳಕತ್ತೀನಿ ಫ್ರಿಜ್ ಒಳಗೆ. ಅವರು ಹೇಳಿದ್ರು ನನಗೆ, ಹಾಗೇನಾರು ಟಿಫನ್ ಬೇಕಾದ್ರೆ ಹೇಳ್ತೀವ್ರಿ ಅಂತ ಹೇಳಿ. ಲಾಸ್ಟ್ ಟೈಮು ಪಡ್ಡು ಒಯ್ದಿದ್ರು ಒಂದು 4-5 ದಿವ್ಸದ ಹಿಂದೆ. ಇವತ್ತು ದೋಸೆ ಬೇಕಂತ ಹೇಳಿ ಕಾಲ್ ಮಾಡ್ಯಾರು. ಸೊ ಅದಕ್ಕೋಸ್ಕರ ಪ್ರಿಪ್ರೇಷನ್ ಮಾಡಾಕತ್ತೀನಿ. ಹಾಗೇನೆ ತೋರಿಸಿದೆ ನಿಮ್ಗೆ ಮೊನ್ನೆ ದಿವಸ ಕೆಲವೊಂದು ಚಪಾತಿದೆಲ್ಲ ಆರ್ಡರ್ಸ್ ಎಲ್ಲ ಬಂದಿತ್ತು. ಸಣ್ಣಗೆ ಒಂಚೂರು ಕೊತ್ತಂಬರಿ ಸೊಪ್ಪು, ಹಾಲು ಸ್ವಲ್ಪ ಸಣ್ಣ ಪ್ರಮಾಣದೊಳಗೆ ಸ್ಟಾರ್ಟ್ ಆಗೈತೆ ಅಂತಲೇ ಹೇಳ್ಬೋದು. ಪರವಾಗಿಲ್ಲ, ಯಾವುದೇ ಒಂದಾದ್ರೂ ನಿಧಾನಗತಿಲೇನ ಅಲ್ಲ, ಎಲ್ಲರಿಗಿನ್ನ ಗೊತ್ತಾಗಬೇಕು. ಸೊ ಹೀಗಾಗಿ ಖುಷಿ ಕೊಡ್ತೈತೆ ಅಂತ ಹೇಳಿ. ನನಗೆ ಅಡುಗೆದನ್ನ ಜಾಸ್ತಿ ಬಂದ್ರೆ ಇನ್ನೂ ಖುಷಿ ಅಂತ ಹೇಳ್ಬೋದು ನನಗೆ. ಯಾಕಂದ್ರೆ ಗೊತ್ತೈತೆ ನಿಮ್ಗೆ ನನಗೆ ಅಡುಗೆದಂದ್ರೆ ಎಷ್ಟು ಇಷ್ಟ ಅಂತ ಹೇಳಿ. ಸೊ ನಡೆದೈತಿ ಸ್ನೇಹಿತರೆ. ಅದಕ್ಕೋಸ್ಕರ ಈಗ ದೋಸೆ ಮಾಡೋಣ ಅಂತ ನಾನು ಅದಕ್ಕೆ ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿನೂ ಪ್ರಿಪೇರ್ ಮಾಡಬೇಕು. ಸೊ ಬರ್ರಿ. ಆಮೇಲೆ ನಾ ಹಿಂಗೆ ಹೇಳೋತ್ಲೆ ಅಂದ್ರೆ ರೇಟ್ಸ್ ಎಲ್ಲ ಕೇಳಾಕತ್ತೀರಿ, ಏನು ರೇಟ್ಸ್ ಎಲ್ಲ ಕೊಡಾಕತ್ತೀರಿ ಅಂತ ಹೇಳಿ. ನಾನು ಅದನ್ನು ಒಂದು ಸಪ್ರೇಟಾಗೆ ಒಂದು ಬ್ಲಾಗ್ ಮಾಡ್ತೀನಿ, ಯಾವ ರೀತಿ ಎಲ್ಲ ನಡೆದೈತಿ ನಂದು ಬಿಸ್ನೆಸ್ ಅಂತಲೇ ಹೇಳ್ಬೋದು. ಯಾವ ರೀತಿ ಎಲ್ಲ ನಡೆದೈತಿ, ನಾನು ಏನೆಲ್ಲ ರೇಟ್ಸ್ ಇಟ್ಟೀನಿ, ಅದು ಸರಿನಾ ತಪ್ಪ ನೀವೆಲ್ಲ ನನಗೆ ಹೇಳಿರಿ ಅಂತ ಅದನ್ನು ಸಪ್ರೇಟಾಗಿ ನಾ ಶೇರ್ ಮಾಡ್ಕೊಳ್ತೀನಿ.
ಸರಿ ಸ್ನೇಹಿತರೆ, ಇವತ್ತಿನ ದಿನ ಹೆಂಗೆ ಹೋಕೈತಿ ನೋಡೋಣಂತ. ಬ್ಲಾಗ್ ಅಂತೂ ಸ್ಟಾರ್ಟ್ ಆಗೈತಿ. ನೀವೆಲ್ಲ ಎಂಡ್ವರೆಗೆ ಇರ್ರಿ, ಬ್ಲಾಗ್ ಒಳಗೆ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಹೊಸಬ್ರಿದ್ದಲ್ಲಿ ಏನಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅನ್ನು ಸೆಲೆಕ್ಟ್ ಮಾಡಿ ಇಟ್ಕೊಳ್ರಿ. ಅಂದ್ರೆ ನಾ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ. ಹಾಗೆಯೇ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಯಾರೆಲ್ಲ ಇದ್ದಾರೆ ಎಲ್ಲರೊಂದಿಗೆ ಚಾನಲ್ಗಳನ್ನು, ಈ ಚಾನಲ್ ಆಗಿರ್ಬೋದು, ರೆಸಿಪಿ ಚಾನಲ್ ಆಗಿರ್ಬೋದು, ಪದ್ಮಾಸ್ ರೆಸಿಪೀಸಲ್ಲೇ ಸಿಂಪಲ್ ಆದ ರೆಸಿಪಿಗಳನ್ನು ಹೇಳ್ಕೊಡ್ತಾ ಇರ್ತೀನಿ ನಾನು. ಎರಡು ಚಾನಲ್ನು ಶೇರ್ ಮಾಡಿರಿ, ಎರಡು ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೇನ ವಿಡಿಯೋಗಳು ಇಷ್ಟ ಆದರೆ ತಪ್ಪದೆ ಲೈಕ್ ಕೂಡ ಕೊಡ್ರಿ. ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಪ್ಪದ ತಿಳಿಸ್ರಿ. ಹಾಗೇನ ನನಗೆ ನಿನ್ನೆ ಕಮೆಂಟ್ಸ್ ಬಂದಿತ್ತು, ಕಮೆಂಟ್ಸಿಗೆ ರಿಪ್ಲೈ ಮಾಡಂಗಿಲ್ಲ ನೀವು ಅಂತ. ಇಲ್ಲ, ನೀವು ನಾನು ರೆಗ್ಯುಲರ್ ವ್ಯೂವರ್ ಆದ್ರೆ ನಿಮ್ಗೆ ಗೊತ್ತಿದ್ದೇ ಇರ್ತೈತಿ, ನಾನೆಲ್ಲ ಕಮೆಂಟ್ಸಿಗೂ ರಿಪ್ಲೈ ಮಾಡೇ ಮಾಡಿರ್ತೀನಿ. ಈಗ ಒಂದು 2-3 ದಿವಸ ಅಥವಾ 4-5 ದಿವಸದಿಂದ ಸ್ವಲ್ಪ ಇದೇ ಒಂದು ವ್ಯಾಪಾರ ಏನು ಸ್ಟಾರ್ಟ್ ಮಾಡೀನಿ, ಅದನ್ನು ಮಾರ್ಕೆಟಿಗೆ ಹೋಗೋದು ಅದು ಇದು ಸ್ವಲ್ಪ ಬ್ಯುಸಿ ಆಗೇನಿ, ಅದಕ್ಕೆ ಕಮೆಂಟ್ಸಿಗೆ ರಿಪ್ಲೈ ಮಾಡೋಕ್ಕಾಗಿಲ್ಲ. ಖಂಡಿತವಾಗ್ಲೂ ರಿಪ್ಲೈ ಮಾಡೇ ಮಾಡ್ತೀನಿ ನಾನು. ನಿಮ್ಮ ಅನಿಸಿಕೆಗಳನ್ನು ತಿಳಿಸೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ. ನನಗೆ ಅವರು ಕಾಲ್ ಮಾಡಿದ ತಕ್ಷಣ ಅಂದ್ರೆ ನಾನು ಮೊದಲಿಗೆ ಆಲೂಗಡ್ಡೆನ ಬೇಯಿಸಿಟ್ಕೊಂಡೀನಿ. ಸೀಟಿ ಆಗೈತಿ ಇದು ಆಲೂಗಡ್ಡೆ, ಯಾಕಂದ್ರೆ ಪಲ್ಯಕ್ಕೆ ಆಲೂಗಡ್ಡೆ ಬೇಕಲ್ಲ, ಹಿಂಗಾಗಿ ಫಸ್ಟಿಗೆ ನಾನು ಆಲೂಗಡ್ಡೆ ಇಟ್ಬಿಟ್ಟೆ. ಒಂದಿಷ್ಟು ಎಕ್ಸ್ಟ್ರಾನ ಇಟ್ಟೀನಿ, ಅಂದರೆ ಕುದಿಸಿದ್ದನ್ನ ಆಲೂಗಡ್ಡೆ ನಾನು ಫ್ರಿಜ್ ಒಳಗೆ ಎತ್ತಿಡ್ತೀನಿ, ಅದಕ್ಕೋಸ್ಕರ ಒಂದೊಂದು ಸಲ ಟೈಮ್ ಇರ್ತೈತಿ ಇರಂಗಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನ ಬೇಯಿಸ್ಕೊಂಡೇನೆ ಅಂತ ಹೇಳ್ಬೋದು ಸ್ನೇಹಿತರೆ. ಇಲ್ಲೇನೈತಿ ಬ್ಯಾಟರ್, ಈಗ ಎಷ್ಟು ಬೇಕು ಅಷ್ಟನ್ನು ತಗೊಂಡಿದ್ದೀನಿ ನಾನು. ಅವ್ರಿಗೊಂದು 4 ದೋಸೆ, ಹಾಗೆ ನಮಗೆ ಟಿಫನಿಗೆ ಎಷ್ಟು ಬೇಕು ಅಷ್ಟು ತಕ್ಕೊಂಡ್ಬಿಟ್ಟೀನಿ. ಉಳಿದಿದ್ದನ್ನು ಮತ್ತೆ ಹೊಳ್ಳಿಟ್ಟೀನಿ, ಯಾಕಂದರೆ ಇದಿಷ್ಟಕ್ಕರೆ ನಾನು ಉಪ್ಪು ಬೆರೆಸ್ಕೊಂಡೀನಿ. ಫ್ರಿಜ್ಜಲ್ಲಿ ಇರೋದಕ್ಕೆ ಉಪ್ಪು ಹಾಕಿಲ್ಲ, ಹಾಗೇನೆ ಇಟ್ಟಿದ್ದೈತೆ ಅದು. ಅದಕ್ಕೋಸ್ಕರ ಈಗ ಎಷ್ಟು ಬೇಕು ಅಷ್ಟನ್ನು ಬ್ಯಾಟ್ರ್ ತೆಗೆದು ಉಪ್ಪು ಹಾಕಿ ಇದನ್ನು ಸೈಡಿಗೆ ಎತ್ತಿಟ್ಕೊಂಡೇನಿ ನೋಡಿರಿ. ಇದ್ರ ಜೊತೆಗಿನ ರಾತ್ರಿ ಬೇಳೆ ಸಾರಿತ್ತು, ಕುದಿಸಿದೆ ಅದನ್ನು. ಮತ್ತು ನಮಗೆ ಊಟಕ್ಕೆ ಬೇಕಾಗ್ತೈತಿ, ಕುದಿಸಿಟ್ಟೀನಿ. ಮತ್ತು ಇಲ್ಲೇ ಚಹಾ ಮಾಡೀನಿ. ಕಾಕ ಕಾವೇರಿನ ಎದ್ದಿಲ್ಲ, ಎದ್ದ ತಕ್ಷಣ ಚಹಾ ಕೊಡಬೇಕು ಅವರಿಗೆ. ಚಹಾ ಮಾಡೀನಿ, ಹಾಲು ಕಾಸೀನಿ. ಸೊ ಈಗ ಇಷ್ಟೊಂದಂತೂ ಕೆಲಸ ಆಗ್ಯಾವು. ಇಲ್ಲೊಂದು ಹಾಲು ಐತಿ, ಇದನ್ನು ಕಾಸಿಟ್ಟೀನಿ. ಇಷ್ಟೊಂದು ಕೆಲಸಗಳಾಗ್ಯಾವ. ಈಗ ಇನ್ನೇನೈತಿ, ಪಲ್ಯಕ್ಕೆ ಏನೇನು ಬೇಕು ಕಟ್ಟಿಂಗ್ ಮಾಡ್ಕೊಂಡು ಪಲ್ಯ ಮಾಡಬೇಕು. ಹಾಗೆ ಕುಕ್ಕರ್ ಖಾಲಿ ಮಾಡಿ ಅನ್ನಕ್ಕೆ ಇಡಬೇಕು. ಕಾವೇರಿ ಡ್ಯೂಟಿಗೆ ಹೋಗ್ತಾಳೆ, ಆಕೆಗೆ ಡಬ್ಬಿಗೆ ಅನ್ನ ಬೇಕಲ್ಲ. ಇದು ಕುಕ್ಕರ, ಇದು ಆಲೂಗಡ್ಡೆ ತೆಗೆದು ರೈಸ್ ಇಡ್ತೀನಿ. ಓ ಮಂಜುಳ ಅವ್ರು ಅದರತ್ತಾರ ನೋಡ್ರಿ.
ಕೇಕ್ ಅದಾವ್ರಿ?
ಬೆಳಕಾತ್ರಿ ಕೇಕಾ?
ಕೇಕ್ ಅದಾವ್ರಿ?
ಇಲ್ವಾ, ಕೇಕ್ ಇಲ್ಲ, ಬಿಸ್ಕೆಟ್ ಅದ ನೋಡು.
ಕೇಕ್ ಇದ್ರ ಬೇಕಾಗಿದ್ರಿ ನಮ್ಗೆ.
ಇಲ್ಲ ಇಲ್ಲ, ಕೇಕ್ ಇಲ್ಲ.
ಚಾಕ್ರಿ?
ಅಷ್ಟು ನೀರು ಕುಡ್ದೆ, ನಿನ್ನ ಚಹಾ ಆಗಿಲ್ಲ, ಮಾಡಿಟ್ಟಿನ ಚಹಾ.
ಫಸ್ಟ್ ನೀರು.
ಹಾಂ, ಆಮೇಲೆ ಕುಡಿತೀನಿ ಚಹಾ.
ಅದಕ್ಕೆ ಕೇಳಿದೆ ರೀ, ಏನೈತ್ರಿ ಅಂತ ಕೇಳ್ತಾರೆ.
ಹ್ಞೂ, ಈಗೆದ್ರಿನ?
ಹಾಂ, ಈಗ ಎದ್ದೆಲ್ಲ ಭಾಳ ಒಳಗಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಕಡೆ ಬಂದೆ.
ಹಾಂ
ಬರ್ತಾನದ.
ಹಾಂ, ಬರ್ತಾನ, ಕರ್ಯಾಕತ್ತಾವ.
ಬಾಂಡೆ ಒಗ್ಯಾನ ಅವೆಲ್ಲ.
ನಿನ್ನೆ ಕರೆಂಟ್ ಹೋಗಿದ್ದು ಎಫೆಕ್ಟ್ ಅದು, ಕರೆಂಟ್ ಹೋಗಿದ್ದು ಎಫೆಕ್ಟ್ ಅದು.
ಹಾ, ಈ ನಿಮ್ಮ ಮಾಮಾಗ ಅವನ್ನೆಲ್ಲ ಕೇಳಂತ ಹೇಳ್ಬೇಕು. ಈಗ ಒಂದ್ ಗಿಡ ಅಕ್ಕಿ ಗಿಡಗಳು ಒಂದ್ ಬಿಟ್ಟು ಬೇರೆ ಗಿಡ ಹಚ್ಬೇಕು ಇವತ್ತು.
ಹಾಂ ಹಾಂ, ಅವೆಲ್ಲ ತೆಗೆದು ಗಿಡ, ಹೂವಿನ ಗಿಡ ಹಚ್ಚೋರ್ನ.
ಹಾ,
ಹಾಂ ಹಾಂ ಹಾಂ, ತೆಗೆದು ಬಿಡ್ರಿ, ಎಷ್ಟು ಬೇಕು ಅವರ ಒಂದಿದ್ರೆ ಸಾಕು ಬಾಗಲ್ದಾಗ.
ಇಲ್ಲ, ಇಲ್ಲಿ ಹಚ್ತೀನಿ ಇಲ್ಲಿ.
ಹಾಂ, ಕಂಪೌಂಡಿಗೆ ಹಚ್ಚಿ ಬಿಡ್ರಿ.
ಅದ ಅದ
ದಾಸಾವಿನ ಗಿಡ ಅದು ಹೇಳ್ತಾ ನೋಡಿ ಚಲೋ.
ಅದ ಅದ ಹಚ್ತೀನಿ.
ಹಾಂ,
ಮಳೆ ಎಲ್ಲ ಸುಮ್ಮಿಟ್ಟಿದ್ದೆ, ನಿನ್ ಕಟ್ಟದೈತಲ್ಲ
ಕಟ್ಟದೆ ತಲ್ಸಿಸ್ತ
ಇವತ್ತು ಹಚ್ತೀನಿ.
ಸಂತು.
ಅಂತೂ ಲಗುನ ಹೋಗೋದೈತ ಅವ್ನ ಕೆಲ್ಸಕ್ಕೆ.
ಹಾಂ
ಎದ್ದಾನ ಅವೇನ ಮತ್ತೆ ನಾಳೆಗೆ ಹೋಗೋಣ, ಹೊತ್ತಾಗ ಹೋಗೋಣ ಅನ್ನಂತ.
ಹಾಂ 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 ಹಾಂ, ಮಕ್ಕೋಲಿ ಬಿಡು, ದಿನ ಎದ್ದು ಹೋಗೋದು ಐತೈತಿ.
ಮತ್ತೆ ಹೊಳ್ಳಿ ಮಕ್ಕೊಂಡ.
ಆಯ್ತು ತಗೋರ್ವ.
ಕಾವೇರಿ
ಕಾವೇರಿ ಈಗ ಎದ್ದು ನೋಡು. ನೋಡ್ರಿ, ಇವು ಮಂಜುಳವ್ರು ಆರ್ಡ್ರ್ ಹಾಕಿದ್ರೆ ಈಗ ಕೊಡಾಕತ್ತೀವಿ. ನೀನು ಕರೆಂಟ್ ಹೋಗಿತ್ತು, ಇದ್ದಿದ್ದಿಲ್ಲ ಅವರು. ಕಾವೇರಿ ಎದ್ಲು, ಅವ್ವ ಬಂದಿದ್ಲಲ್ಲ, ಸೊ ಎಲ್ಲರೂ ಇಲ್ಲೇ ಮಲಗಿದ್ವಿ ನಾವು. ಅವ್ವ ಎದ್ದು ಹೋಗ್ಯಾಳ ಆಲ್ರೆಡಿ, ಇಲ್ಲೇ ಮಲಗಿದ್ವಿ ಮೂರು ಜನ.
ನಾನು ಎತ್ತ ಲಘು ಎದ್ರೂ ಹೊರಗೆ ಬಂದಿದ್ವಿ.
ಇಲ್ಲೇ ಪಲ್ಯಕ್ಕೂ ರೆಡಿ ಮಾಡಿಟ್ಟೇನಿ, ಹೆಚ್ಚಬೇಕು ಇವನ್ನ ನೋಡ್ರಿ, ಹೆಚ್ಕೋಬೇಕು. ಆದ್ರೆ ಮೊದಲಿಗೆ ಅನ್ನಕ್ಕೆ ಇಡ್ತೀನಿ. ತಣ್ಣೀರು ಹಾಕಿಟ್ರೆ ಲಘು ಆರ್ತವ, ಸ್ವಲ್ಪ ತಣ್ಣೀರು ಹಾಕಿಟ್ಬಿಡು ಅಂತ ಅನ್ನಕ್ಕೆ ಇಡಾತೀನಿ ನೋಡ್ರಿ. ಸ್ವಲ್ಪ ಜಾಸ್ತಿನ ಮಾಡತ್ತೀನಿ ಅನ್ನ, ಯಾಕಂತ ಹೇಳ್ತೀನಿ ನಿಮ್ಗೆ ಆಮೇಲೆ. ಅನ್ನಕ್ಕಿಟ್ಟೆ.
ಈಗ ಉದ್ದಿನ ಬೇಳೆ ನೆನೆ ಹಾಕ್ತೀನಿ ನೋಡಿರಿ. ಅಂದರೆ ಈಗ ನನಗೆ ಪಡ್ಡು ಅಥವಾ ದೋಸೆ ಬ್ಯಾಟ್ರ್ ಐತಿ, ಅಕಸ್ಮಾತ್ ಇಡ್ಲಿ ಕೇಳಿದರೆ ಇಡ್ಲಿಗೆ ಬೇಕಲ್ಲ, ಅದಕ್ಕೋಸ್ಕರ ಇದನ್ನು ಉದ್ದಿನಬೇಳೆ ನೆನೆ ಹಾಕಿ ಇಡ್ಲಿದು ಬ್ಯಾಟರ್ ಇವತ್ತು ರಾತ್ರಿ ರೆಡಿ ಮಾಡಿ ನಾನು ಇಟ್ಕೊಳ್ತೀನಿ. ಆ ಇಡ್ಲಿ ಸಲುವಾಗಿ ರೈಸ್ ಬೇಕಾಗ್ತೈತೆ ಸ್ವಲ್ಪ, ಅದಕ್ಕೋಸ್ಕರ ರೈಸು ಜಾಸ್ತಿ ಇಟ್ಟೀನಿ. ಬೇಯಿಸಿದ ಅನ್ನ ರುಬ್ಬಿ ಹಾಕಿದ್ರೆ ಇಡ್ಲಿ ಸಾಫ್ಟ್ ಆಗ್ತವೆ, ಚೆನ್ನಾಗಿ ಆಗ್ತವೆ. ಅದಕ್ಕೋಸ್ಕರ ಈಗ ಉದ್ದಿನಬೇಳೆನ ನೆನೆ ಹಾಕ್ತೀನಿ ನೋಡಿರಿ. 3 ಸಲ ನೀರು ತೊಳೆದು, 3 ಸಲ ಉದ್ದಿನಬೇಳೆ ತೊಳೆದು ಬೇರೆ ನೀರು ಹಾಕಿ ಇಟ್ಟೀನಿ. ಉದ್ದಿನಬೇಳೆ ನೆನೆ ಹಾಕೀನಿ, ಸ್ವಲ್ಪ ಹಾಕೀನಿ. ಈ ಗ್ಲಾಸ್ಲೆ ಅರ್ಧ ಗ್ಲಾಸ್ ಹಾಕೀನಿ ಅಷ್ಟೇ. ಒಂದು 2 ಗ್ಲಾಸ್ ಅಷ್ಟು ರವೆ ಹಾಕ್ಕೊತೀನಿ ಅದಕ್ಕೆ ನಾನು ಸ್ವಲ್ಪ ಹಾಕೀನಿ, ಸ್ವಲ್ಪ ಸ್ವಲ್ಪ ಮಾಡೋದು ಅಂತ ಹೇಳಿ. ಸ್ವಲ್ಪ ನೀರಿಂದ ಮ್ಯಾಗ ನೀರು ಏರ್ಸುನು ಸಿಂಟೆಕ್ಸಿಗೆ, ಯಾಕಂದ್ರೆ ನಿನ್ನೆಂತೂ ಕರೆಂಟ್ ಹೋಗಿ ಭಾಳ ಪಜಿ ತೆಗೈತಿ, ಮತ್ತು ಹೋಗಬಾರ್ದಲ್ಲ ಸ್ನೇಹಿತರೆ ಕರೆಂಟ್. ಈಗ ತುಂಬಿಸಿಟ್ಕೊಂಡ್ರೆ ಚಲೋ. ಯಾಕಂದ್ರೆ ಗೊತ್ತಾಯ್ತು ನಿಮ್ಗೆ, ನೀನು ಹೇಳಿದೆ ನಾನು. ಒಂದು 3:30 4 ಗಂಟೆ ಆಗಿತ್ತು ಮಳೆ ಸ್ಟಾರ್ಟ್ ಆದಾಗ. 4 ಗಂಟೆಗೆ ಹೋಗಿದ್ದು ಕರೆಂಟ್ ರಾತ್ರಿ 9 9:30 ಮ್ಯಾಲೆ ಬಂದೈತೆ ನೋಡ್ರಿ. ಮತ್ತು ಮಧ್ಯಾಹ್ನ ಒಂದು ಸ್ವಲ್ಪ, ಬೆಳಗ್ಗೆ ಒಂದು ಸ್ವಲ್ಪ ನೀರು ಏರಿಸಿದ್ದೆ ನಾನು, ಮಗ ಸ್ನಾನಕ್ಕೆ ಹೋಗಿದ್ನಲ್ಲ ಆ ಟೈಮ್ನಾಗ ಏರಿಸ್ಕೊಂಡಿದ್ದೆ, ಚಲೋ ಆಗಿತ್ತು. ಮತ್ತು ಅದಕ್ಕೆ ಈಗ ನೆನಪಾತ ಪಟ್ ಅಂತ ಹೇಳಿ. ಸಿಂಟೆಕ್ಸ್ ಮ್ಯಾಗಿನ ತುಂಬ್ತಂದ್ರೆ ಚಿಂತಿರಂಗಿಲ್ಲ, ಕರೆಂಟ್ ಗಿರೆಂಟ್ ಹೋದರೂ ಪ್ರಾಬ್ಲಮ್ ಆಗಂಗಿಲ್ಲ ಅಂತ ಹೇಳಿ ಅದಕ್ಕೆ ಈಗ ಚಾಲೂ ಮಾಡಿದೆ ನೋಡ್ರಿ. ನೀರು ಏರಲಿ. ಮತ್ತು ಕ್ಲೈಮೇಟ್ ತೋರಿಸ್ತೇನೆ ನಿಮ್ಗೆ ಹೆಂಗೈತೆ ಅಂತ ವಾತಾವರಣ. ನಿನ್ನಂತೂ ಸ್ವಲ್ಪ ಚಲೋನ ಆಗೈತೆ ಮಳೆ, ಮಸ್ತ್ ಅಂದ್ರೆ ಮಸ್ತ್ ಆಗೈತಿ, ಸ್ವಲ್ಪ ತಂಪೈತೆ ಅಂತ ಹೇಳ್ಬೋದು. ಹಂಗಾಗ್ಬೇಕು ಮಳೆ. ಆದರೂ ಇನ್ನೂ ಗಾಳಿ ಬಂತ್ರಿ, ಗಾಳಿ ಬಂದು ಹೋತಂತ ಹೇಳ್ಬೋದು ಮಳೆ. ಚಂದ ಅನ್ಸೈತಿ, ತಂಪು ವಾತಾವರಣ ಮಸ್ತ್ ಐತಿ. ಶೇರ್ ಮಾಡ್ತೀನಿ ಬರ್ರಿ. ನೋಡ್ರಿ ಹೆಂಗೈತಿ ನಮ್ಮ ಏರಿಯಾ. ನಮ್ಮ ಏರಿಯಾ ಹೆಂಗೈತೆ ಅಂದ್ರೆ ಸ್ವಲ್ಪ ತೆಗ್ಗೊಳಗೈತಿ, ಸುತ್ತಲ ಗುಡ್ಡನ ಅದಾವ್ರಿ. ನಮ್ಮ ಏರಿಯಾ ತೆಗ್ಗೊಳಗೈತಿ, ಎಲ್ಲಿ ನೋಡ್ತೀರ ಅಲ್ಲಿ ಸುತ್ತಲ ನಿಮ್ಗೆ ಗುಡ್ಡನ ಕಾಣಿಸ್ತಾವೆ. ಯಾಕಡೆ ನೋಡಿದ್ರು ಗುಡ್ಡಗಳೇ ಕಾಣಿಸ್ತಾವೆ. ಈಗಿನೂ ಸ್ವಲ್ಪ ಮನೆ ಕಟ್ಟೋಕ್ಕೆಲ್ಲ ಸ್ವಲ್ಪ ಇನ್ನೂ ಗುಡ್ಡ ಕಡಿಮೆ ಆಗ್ಯಾವ ಅಂತ ಹೇಳ್ಬೋದು. ಅದರ ಸುತ್ತಲ ಗುಡ್ಡನ ರೀ. ಹೀಗಾಗಿ ಬ್ಯೂಟಿಫುಲ್ಲಾಗಿ ಕಾಣ್ತೈತಿ. ನಾವು ಕೆಳಗಡೆ ಇದೀವಿ, ಸುತ್ತಲ ಗುಡ್ಡ ಐತಲ್ಲ, ಚೆನ್ನಾಗಿ ಅನಿಸ್ತೈತಿ. ನನ್ನ ಮನೇನು ಸ್ವಲ್ಪ ಎತ್ತರ ಗುಡ್ಡದಾಗ ಐತಲ್ಲ, ಇನ್ನೂ ಚಂದ ಅನಿಸ್ತೈತಿ. ಈ ಥರ ನೋಡ್ರಿ ಹೆಂಗೆ ಕಾಣ್ತೈತಿ. ಅಲ್ಲೇ ಒಂದು ಆಂಜನೇಯನ ದೇವಸ್ಥಾನ ಐತಿ ಅಲ್ಲೇ. ಏನಪ್ಪ ಆರೆಂಜ್ ಕಲರ್ ಬಾವುಟ ಕಾಣ್ಬೋದು ನಿಮ್ಗೆ ಅಲ್ಲೇ ನೋಡ್ರಿ, ಕಾಣಿಸತ್ಲ ಅಲ್ಲೇ ಆಂಜನೇಯ ದೇವಸ್ಥಾನ ರೀ ಅದು. ನಮ್ಮ ಏರಿಯಾದ ಆಂಜನೇಯ ದೇವಸ್ಥಾನ ನೋಡ್ರಿ ಅದು. ಇಲ್ಲೇನು ಕಾಣತೈತ್ಲ ಇದು. ಇಲ್ಲೆಲ್ಲ ಮನೆಗಳಾಗ್ಯಾವ ಸಿಕ್ಕಾಪಟ್ಟಿ. ಮೊದಲೆಲ್ಲ ಒಂದು ಮನೇನೂ ಇರಲಿಲ್ಲ ಇಲ್ಲೇ, ಈಗೆಲ್ಲ ತುಂಬೈತ್ರಿ ಏರಿಯಾ. ಓರಿ ಹಾಂ, ಅದೈದು ಒಂದಿಷ್ಟು ಬಿಸ್ಕಿಟ್ ತಂದು ಇಟ್ಟೇನೆ ನೋಡ್ರಿ ನಾನು. ಹಾಲಿನ ಪ್ಯಾಕೆಟ್ ಜೊತೆಗೆ ಬಿಸ್ಕಿಟ್ ಕೇಳ್ತಾರೆ. ಸೊ ಪಾರ್ಲೆ ಬಿಸ್ಕಿಟ್ ಬೇಕಂತ. ಎಷ್ಟ್ರದ್ರಿ? ಹಾಂ
ಅವರಿಗೆ ಸಂತ್ಯಾಗ ತೊಗೊಂಬಂದೆ, ಗಿರಾಕಿ ತರಕ್ ಹೋಗಿದ್ದೆ, ತೊಗೊಂಬಂದೆ.
ಹಾಂ
ಇವ್ ನಾಯಿಗೆ ಹಾಕುದಿಲ್ಲ ಅವ.
ಹಾಂ, ಹೌದೌದು. ನಾಯಿಗೆ ಹಾಕಕ್ಕೆ ಅನ್ನಕ್ಕೆ ಇಟ್ಟೀನಿ. ಅನ್ನ ಗುರಾಗ ಇವನ್ನ ಹೆಚ್ಕೊಂಡ್ಬಿಡ್ತೇನೆ. ಮತ್ತು ಅವ್ರು ಹುಡುಗರು ಟ್ಯೂಷನ್ಗೆ ಹೋಗ್ತಾವು, ನಾಷ್ಟ ಹೇಳಿದವರು ಬರ್ತಾರೆ ಅವ್ರೀಗ. ಚಾಪಿಂಗ್ ಮಾಡಿ ಸಿಗ್ತೀನಿ. ಸ್ನೇಹಿತರೆ, ಒಂದೆರಡು ಆಲೂಗಡ್ಡೆ ತೆಗೆದಿಟ್ಟೇನಿ ನೋಡಿರಿ, ಒಂದೆರಡು ಎಕ್ಸ್ಟ್ರಾ ತೆಗೆದಿಟ್ಟೀನಿ. ಇಲ್ಲೇನೈತಿ ಉಳ್ದಿದ್ದ ಆಲೂಗಡ್ಡೆ ಪಲ್ಯ ಮಾಡೀನಿ. ಈಗ ದೋಸೆ ಹಾಕ್ತೀನಿ. 8 ಗಂಟೆ ಆಯ್ತು. ಈಗ ಬಿಸಿ ಬಿಸಿ ದೋಸೆ ಹಾಕೋಣಂತ. ಸ್ನೇಹಿತರೆ, ನಾ ದೋಸೆ ಮಾಡೋಕಂದ್ರೆ ಬಂದ್ರವ್ರು, ಅವ್ರಿಗೆ ದೋಸೆ ಕೊಟ್ಟೆ ನೋಡಿರಿ. 4 ದೋಸೆ ಕೊಟ್ಟೆ. ಚಟ್ನಿ ಕೂಡ ಮಾಡಿದೆ, ತೋರಿಸಿದೆ ನಿಮ್ಗೆ. ಪಲ್ಯ ಆಗಿತ್ತು, ಚಟ್ನಿ ಮಾಡಿದೆ. ದೋಸೆ ಹಾಕ್ತಾಯಿದ್ದೆ, ಬಂದ ಬಿಟ್ಟರೆ ಕೊಟ್ಬಿಟ್ಟೆ, ವಿಡಿಯೋ ತಗೋಕ್ಕಾಗಲೇ ಇಲ್ಲ. ಸೊ ಈಗ ಕಾವೇರಿಗೆ ನಾಷ್ಟಾಕ್ಕೆ ದೋಸೆ ಹಾಕತ್ತೀನಿ ನೋಡಿರಿ. ಕಾವೇರಿದ ಬಾಕ್ಸ್ ರೆಡಿ ಆಯ್ತು ನೋಡಿರಿ. ಅನ್ನ ಸಾಂಬಾರು, ಇಲ್ಲೇ ದೋಸೆ ಮಾಡೀನಿ ನಾಷ್ಟಕ್ಕೆ. ರೆಡಿಯಾಗಿ ಹಾಕತ್ತಾಳಕ್ಕಿ. ರೆಡಿಯಾಗಿ ನಾಷ್ಟ ಮಾಡಿ ಹೋಗ್ತಾಳೆ ಇನ್ನು ಕೆಲ್ಸಕ್ಕೆ. ನಂತರ ನಾವು ಉಳ್ದಿದ್ದು ಮಾಡ್ಕೋತೀನಿ. Welcome back ಸ್ನೇಹಿತರೆ. ಈಗ ಬೆಳಗ್ಗೆ ಮತ್ತೊಂದು 12 ಗಂಟೆ ಸ್ಟಾರ್ಟ್ ಮಾಡಿ ನೋಡ್ರಿ, ಮತ್ತು ನಾನು ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಹೇಳಿದೆ ನಿಮ್ಗೆ ದೋಸೆ ಆರ್ಡ್ರ್ ಬಂದಿತ್ತು, ಹಾಗೆ ಕಾವೇರಿನೂ ಹೋಗ್ತಾ ಇದ್ಲ. ಸೊ ಆ ಗಡಿಬಿಡಿ ಒಳಗೆ ಒಂದು ಎಡವಟ್ಟು ಮಾಡ್ಕೊಂಬಿಟ್ಟೆ. ಏನು ಎಡವಟ್ಟಪ್ಪ ಅಂತಂದ್ರೆ, ಮಸಾಲೆ ಡಬ್ಬಿ ಏನೈತಲ್ಲ, ಮೊನ್ನೆರ ಸ್ವಚ್ಛ ಮಾಡಿ ಎಲ್ಲ ಫಿಲ್ ಮಾಡಿದ್ದೆ ಇದ್ರೊಳಗೆ. ಏನಂದ್ರೆ ಜೀರಿಗೆ, ಸಾಸಿವೆ, ಅರ್ಶಿಣ ಪೌಡರ್, ಉದ್ದಿನಬೇಳೆ, ಕಡಲೆಬೇಳೆ ಮೇನಾಗಿ ಇಟ್ಕೊಂಡಿರ್ತೀನಿ ನಾನು ಇದ್ರಾಗ. ಸೊ ಇದ್ರೊಳಗೆ ಎಲ್ಲ ಫಿಲ್ ಮಾಡಿದ್ದಿತ್ತು. ಬೆಳಗ್ಗೆ ಏನು ಪಲ್ಯ ಒಗ್ಗರಣೆ ಹಾಕಿದೆ ಅಲ್ಲ, ಸೊ ಅದನ್ನು ಡಬ್ಬಿ ಮುಚ್ಚಿ ಇಲ್ಲಿ ಕೆಳಗೆ ತೊಗೊಂಡಿದ್ದೆ. ಡಬ್ಬಿ ಮುಚ್ಚಿ ಇಡುವಾಗ ಏನಾಯ್ತಲ್ಲ, ಕೈ ಜಾರಿ ಡಕ್ಕನ್ ಕರೆಕ್ಟ್ ಕೂತಿದ್ದಿಲ್ಲ, ಇದು ಕೈ ಜಾರಿ ಇಷ್ಟು ಇದ್ರ ಮೇಲೆ ಬಿದ್ದು ಬಿಡುತ್ತೆ ಎಲ್ಲ. ಎಲ್ಲ ಅಂದ್ರೆ ಸಂಪೂರ್ಣ ಅದ್ರೊಳಗೆ ಏನಿತ್ತಲ್ಲ ಸ್ನೇಹಿತರೆ, ಎಲ್ಲ ಬಿದ್ದು ಬಿಡುತ್ತೆ. ಫುಲ್ ಅಂದ್ರೆ ಫುಲ್ ಮೆಸ್ಸಿ ಎಲ್ಲ ಮಿಕ್ಸ್.
ಕಡಲೆಬೇಳೆ, ಅರಿಶಿನ, ಉದ್ದಿನಬೇಳೆ ಎಲ್ಲ ಮಿಕ್ಸಪ್ ಆಗಿ ಎಲ್ಲ ಕೆಳಗೆ ಬಿದ್ದುಕೊಂಡು ಬಿಡುತ್ತೆ. ಆಮೇಲೆ ಏನೈತಿ, ಯಾವ ಅರ್ಜೆನ್ಸಿ ಒಳಗೆ ತೆಗಿಯೋಕ್ಕಾಗಂಗಿಲ್ಲ. ಅವಿಗೆ ನಾಷ್ಟ ಕೊಟ್ಟೆ, ಮೀನ್ಸ್ ಕಸ್ಟಮರ್ ಅವ್ರಿಗೆ ಕೊಟ್ಟೆ. ಹಾಗೆ ಕಾವೇರಿನೂ ಹೋದ್ಲು, ಆಕಿದು ಎಲ್ಲ ಮುಗಿಸಿದೆ. ಆನಂತರ ಏನೈತಿ, ತಮ್ಮ ಬಂದ. ತಮ್ಮ ಬಂದು ತರಕಾರಿ ಒಯ್ದ. ಅವನು ಟೊಮೆಟೊ, ಹಸಿಮೆಣಸಿನ್ಕಾಯಿ, ಕ್ಯಾಬೇಜು, ದೊಣ್ಣ ಮೆಣಸಿನ್ಕಾಯಿ ಅವನು ಇಲ್ಲೇ ತೊಗೊಂಡು ಹೋದ. ಸೊ ಅದೊಂದು ವ್ಯಾಪಾರ ಆಯಿತು ತರಕಾರಿದ. ತಮ್ಮ ಬಂದು ಗುಟ್ಲೆ ವಿಡಿಯೋ ತೊಗೊಳ್ಳಿಲ್ಲ ನೋಡ್ರಿ, ಲಕ್ಷಣ ಬರಂಗಿಲ್ಲ ಅದು ಕೊಡೋದ್ರೊಳಗೆ, ಅಂದ್ರೆ ಲಕ್ಷಣ ತಪ್ಪಿ ಬಿಡುತ್ತೆ. ಸೊ ಅವನಿಗೆಲ್ಲ ತರಕಾರಿ ಕೊಟ್ಟು ನಂತರದಲ್ಲಿ ಟಿಫನ್ ಮಾಡಿಕೊಂಡೆ. ನಾನು ಒಂದು 3 ದೋಸೆ ಹಾಕ್ಕೊಂಡು ಟಿಫನ್ ಮಾಡಿಕೊಂಡೆ. ಟಿಫನ್ ಆದ ನಂತರ ಇದನ್ನು ಕ್ಲೀನ್ ಮಾಡೋದು ಆಯ್ತು. ಇಷ್ಟು ಮಟ್ಟ ಫುಲ್ ಎಲ್ಲ ನೋಡ್ರಿ, ತೋರಿಸ್ತೀನಿ. ಡೀಪ್ ಕ್ಲೀನ್ ಮಾಡಿದೆ, ತೋರಿಸ್ತೀನಿ ನಿಮ್ಗೆ. ಅವಾಗೂ ನೋಡ್ರಿ, ಆ ಒಂದು ಇದ್ರೊಳಗೆ ಇದಕ್ಕೆ ಫೋನಿಗೆ ಚಾರ್ಜ್ ಇರಲಿಲ್ಲ, ಫೋನ್ ಚಾರ್ಜ್ ಹಾಕಿದ್ದೆ ವಿಡಿಯೋ ಹಾಕ್ಬೇಕಂದ್ರೆ. ಸೊ ಇದೇ ರೀತಿ ಆಗ್ತೈತಿ ಕೆಲಸ ಮಾಡುವಾಗ, ವಿಡಿಯೋನೂ ನೆನಪಾಗಂಗಿಲ್ಲ ಕೆಲಸದ ಇದ್ರೊಳಗೆ, ಅದ್ರಾಗ ಲಕ್ಷ್ಯ ಹೋಗ್ಬಿಡ್ತೈತೆ ಅನ್ಬೋದು. ಎಲ್ಲ ಡೀಪ್ ಕ್ಲೀನ್ ಮಾಡ್ಕೊಂಡೆ, ಒಂದ್ಸರಿ ತೋರಿಸ್ತೀನಿ ನಿಮ್ಗೆ. ಅಂದರೆ ಇಷ್ಟೊತ್ತನ ಇದಾಯ್ತು ಅಂತ ಹೇಳತ್ತೀನಿ. ಸೊ ಈಗ ನಂತರ ಏನಾಯ್ತು, ಸ್ವಲ್ಪ ಇವತ್ತಿನ ವಿಡಿಯೋದು ಸ್ವಲ್ಪ ಟೈಟಲ್ ತಮ್ಮನೇಲಿ ಕೆಲಸ ಇರ್ತೈತಿ, ಅದನ್ನು ಮುಗಿಸಿದೆ. ಮುಗಿಸಿ ಇನ್ನೇನು ವಿಡಿಯೋ ಅಪ್ಲೋಡ್ ಮಾಡ್ಬೇಕು, 12:30ಕ್ಕೆ ಡೈಲಿ ಬರ್ತೈತಲ್ಲ ವಿಡಿಯೋ, ನಿಮ್ಗೆ ಹಾಕಬೇಕು. ಸೊ ತಪ್ಪದೆ ನೋಡ್ರಿ ವಿಡಿಯೋನ, ಅದ್ರ ಹಿಂದೆ ಸಾಕಷ್ಟು ಶ್ರಮ ಪಟ್ಟಿರ್ತೀವಿ. ದಯವಿಟ್ಟು ವಿಡಿಯೋನ ತಪ್ಪದೆ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಬರ್ರಿ ಒಂದ್ಸರಿ ಗ್ಯಾಸಿನ ಕಟ್ಟಿ ಡೀಪ್ ಕ್ಲೀನ್ ಮಾಡಿ ತೋರಿಸ್ಬಿಡ್ತೀನಿ ಸ್ನೇಹಿತರೆ. ಇದೆಲ್ಲ ಏನೈತಲ್ಲ ಅರ್ಶಿನ ಪುಡಿ ಆಗಿತ್ತು ರೀ ಎಲ್ಲ ಫುಲ್. ಇಲ್ಲೆಲ್ಲ ತೆಗೆದು ಇದೆಲ್ಲನೂ ಸ್ವಚ್ಛಗೆ ನಾನು ತೆಗ್ದಿದ್ದೇನೆ ಎಲ್ಲ ಸ್ವಲ್ಪ ಸೋಪ್ ಹಚ್ಚಿ ಎಲ್ಲ ತೊಳ್ಕೊಂಬಿಟ್ಟೆ ರೀ ಇದನ್ನು. ಎಣ್ಣೆ ಜಿಡ್ಡನೂ ಆಗಿತ್ತು ಮತ್ತು ಎಲ್ಲನೂ ಈಗ ಬಿದ್ದಿತ್ತಲ್ಲ. ಸೊ ಎಲ್ಲನೂ ಇದನ್ನು ತೆಗೆದು ರ್ಯಾಕ್ ತೆಗೆದು ಈ ರ್ಯಾಕ್ ತೆಗೆದು ಎಲ್ಲನೂ ಕ್ಲೀನ್ ಮಾಡ್ಕೊಂಡು ಹೊಳ್ಳೆ ಜೋಡಿಸ್ಕೊಂಡೆ. ನೋಡ್ತಾ ಇರ್ಬೋದು, ಎಲ್ಲ ಕ್ಲೀನ್ ಆಗೈತೆ ನೋಡ್ರಿ, ನೋಡ್ತಾ ಇದ್ದೀರಲ್ಲ. ಸೊ ಸಂಪೂರ್ಣ ಕ್ಲೀನ್ ಮಾಡ್ಕೊಂಡೇನಿ. ಇಲ್ಲಿವರೆಗೆ ಇದೇ ಆಯ್ತು ಅಂತ ಹೇಳ್ಬೋದು. ಸೊ ಎಲ್ಲ ಕ್ಲೀನ್ ಮಾಡೀನಿ. ಈಗ ಟ್ರೈಪಾಡ್ ಇಟ್ಟೀನಿ, ಯಾಕಂತ ನಿಮ್ಗೆ ಹೇಳ್ತೀನಿ. ಸೊ ನೋಡಿರಿ, ಎಲ್ಲ ಡೀಪ್ ಕ್ಲೀನ್ ಮಾಡಿಕೊಂಡೆ. ಕಟ್ಟಿನ ತಳ ತಳ ಅನ್ನಕತೈತೆ ನೋಡ್ರಿ. ಮತ್ತೇನು ಮಾಡಿದೆ, ಡೀಪ್ ಕ್ಲೀನ್ ಮಾಡಿಕೊಂಡು ಇದ್ದಿದ್ದಿಷ್ಟು ಬಾಂಡೆನ ತೊಳೆದ್ಬಿಟ್ಟೆ. ಮುಗಿ ಕೈಲೇ ಮುಗಿದು ಬಿಡಲಿ ಅತ್ತಾಗಂಥೇಳಿ ಕಟ್ಟಿ ಕೆಲಸನ ಮುಗಿತೈತಂತ ಅವಷ್ಟು ಬಾಂಡೆನ ತೊಳೆದ್ಬಿಟ್ಟೆ. ಇಲ್ಲಿ ನೋಡಿರಿ. ಸೊ ಈ ಬಟ್ಟೆ ನೋಡಿರಿ, ಆ್ಯಕ್ಚುಲಿ ವೈಟ್ ಕಲರ್ ಬನೇನಿದೆ, ಎಲ್ಲ ಅರ್ಶಿನದ್ದು ಹೆಂಗಾಗೈತೆ ನೋಡ್ರಿ. ಸೊ ವರ್ಷಿದ್ದ ಅಷ್ಟೊಂದೆಲ್ಲನೂ ಇದಾಗಿತ್ತು. ಸೊ ಮತ್ತು ಅದನ್ನು ಯಾವುದು ವೇಸ್ಟ್ ಮಾಡಲಿಲ್ಲ ನಾನು, ಮಿಕ್ಸ್ ಆಗಿದ್ದು ಯಾವುದನ್ನು ವೇಸ್ಟ್ ಮಾಡಿಲ್ಲ. ಎಲ್ಲನೂ ಏನು ಮಾಡೀನಿ ಅಂದರೆ ಒಂದು ಸಾನ್ಗಿಗೆ ಹಾಕಿ ಸೋಸಿದೆ, ಪೌಡ್ರ್ ಸಿಕ್ತು ಅರ್ಶಿನ ಪೌಡರ. ಆನಂತರ ಇದಿಷ್ಟು ಮಿಕ್ಸ್ ಆಗಿದ್ದು ನೋಡ್ರಿ, ಇದು ಭಾಳ ಮಿಕ್ಸ್ ಆಗಿತ್ತು, ಇದನ್ನು ಸಪ್ರೇಟ್ ಇಟ್ಟೀನಿ. ಇದೇನಪ್ಪ ಅಂದ್ರೆ ಆಲೂಗಡ್ಡೆ ಪಲ್ಯಕ್ಕೆ, ಚಟ್ನಿ ಒಗ್ಗರಣೆಗೆ, ಮತ್ತೇನು ಉಪ್ಪಿಟ್ಟು ಒಗ್ಗರಣೆಗೆಲ್ಲ ನನಗೆ ಯೂಸ್ ಆಕೈತಿ. ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಸಂಪೂರ್ಣ ಮಿಕ್ಸ್ ಆಗಿದ್ದೈತಿ ಇದು. ಇದೊಂಚೂರು ಉದ್ದಿನಬೇಳೆ ಅಷ್ಟೇ ಮಿಕ್ಸ್ ಆಗೈತಿ, ಜೀರಿಗೆ ಸಾಸಿವೆನ ಜಾಸ್ತಿ ಐತಿ. ಇದು ಡೈಲಿ ಒಗ್ಗರಣೆಗೆ ಹಾಕ್ಕೊಳ್ಬೋದು, ಅದಕ್ಕೆ ಇದನ್ನು ಸಪ್ರೇಟಾಗಿ ಇಟ್ಟೀನಿ. ಬಟ್ ಎಲ್ಲನೂ ಒಂದು ಸಾನ್ಗಿ ಒಳಗೆ ಹಾಕಿ ಸೋಸಿದೆ ನಾನು. ನನಗೆ ಅರ್ಶಿನ ಪುಡಿನೂ ವೇಸ್ಟ್ ಆಗಲಿಲ್ಲ, ಎಲ್ಲನೂ ಸಿಕ್ತು. ಬಟ್ ಟೈಮ್ ಹಿಡೀತು. ಸ್ವಲ್ಪ ಲಕ್ಷ್ಯ ತಪ್ಪಿದ್ರೆ ಡಬಲ್ ತ್ರಿಬಲ್ ಕೆಲಸ ಆಗ್ತಾವ ಅನ್ನೋಕೆ ಸಾಕ್ಷಿ ಇದೆ. ಆ್ಯಕ್ಚುಲಿ ಅದನ್ನು ತೋರಿಸ್ಬೇಕಾಗಿತ್ತು ನಾನು, ಎಷ್ಟೊಂದು ಗದ್ದಲ ಹಿಡ್ದಿತ್ತು ಅಂಥೇಳಿ ನೆನಪಾಗಲಿಲ್ಲ ಅದು. ಮೊಬೈಲ್ ಒಂದು ಚಾರ್ಜ್ ಹಾಕ್ಬಿಟ್ಟಿದ್ದೆ. ಸೊ ಹೀಗಾಗಿ ಇಷ್ಟೋ ಮಠ ಇದು ಕೆಲಸ ಆಯ್ತು ನೋಡ್ರಿ ಸ್ನೇಹಿತರೆ. ಇದು ಕ್ಲೀನ್ ಮಾಡೋದು ಆಯಿತು. ಈಗೇನೈತಿ, ವಿಡಿಯೋನ ಅಪ್ಲೋಡ್ ಮಾಡಬೇಕು. ಇವತ್ತಿಂದ 12:30 ನಿಮಗೆ ಕಳಿಸ್ಬೇಕು. ಅದಾದ ನಂತರ ನಾನೀಗ ಒಂದು ರೆಸಿಪಿನ ಶೂಟ್ ಮಾಡಾಕತ್ತೀನಿ. ಇವತ್ತೊಂದು ಚೂರು ಬೆಟ್ರ್, ಅಷ್ಟೊಂದು ಸೆಕೆ ಇಲ್ಲ ಐತಿ, ಬಟ್ ಅಷ್ಟೊಂದು ಇಲ್ಲ. ನಿನ್ನೆ ಸ್ವಲ್ಪ ಮಳೆ ಆಗಿದ್ದಕ್ಕೆ. ಇದೇನೈತಿ ಪನ್ನೀರ್. ಸೊ ನಾನು ಮನ್ಯಾಗ ಮಾಡಿದ್ದ ಪನ್ನೀರ್ ಇದು. ಇದ್ರೊಳಗೆ ಹಾಕಿಟ್ಟೀನಿ ವಾಟಿ ಒಳಗೆ. ಇದು ಮನ್ಯಾಗ ಮಾಡಿದ ಪನ್ನೀರು. ಈ ಪನ್ನೀರ್ಲೆ ನಾನು ಒಂದು ಸ್ವೀಟ್ ಮಾಡಾಕತ್ತೀನಿ, ರಸ್ಮಲಾಯಿ. ರಸ್ಮಲಾಯಿ ಸ್ವೀಟ್ನ ಮಾಡೋಣ ಅಂಥೇಳಿ ಈಗ ಟ್ರೈಪಾಡ್ ತೊಗೊಂಬಂದು ಇಟ್ಕೊಂಡೀನಿ. ಸ್ಟಾರ್ಟ್ ಮಾಡೋಣಂತ. ರಸ್ಮಲಾಯಿನ ಎಲ್ಲರ ಫೇವ್ರೇಟ್ ಸ್ವೀಟ್ ಅಂದ್ಕೊಳ್ತೀನಿ, ನನಗೂ ತುಂಬಾ ಇಷ್ಟ. ಸೊ ನಾವ್ಯಾಕೆ ಮನ್ಯಾಗ ಮಾಡಬಾರ್ದು, ಪನ್ನೀರ್ ಐತೆ ಹೆಂಗೂ, ಬರ್ರಿ ರಸ್ಮಲಾಯಿ ಮಾಡೋಣಂತ. ಇದ್ರದ್ದು ಡಿಟೇಲ್ ಆದ ರೆಸಿಪಿನ ನಿಮ್ಗೆ ರೆಸಿಪಿ ಚಾನಲ್ ಒಳಗೆ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಚೆಕ್ಔಟ್ ಮಾಡಿಕೊಡ್ರಿ. ನಾನೀಗ ರೆಸಿಪಿನ ಸ್ಟಾರ್ಟ್ ಮಾಡ್ಕೊತೀನಿ, ನಂತರ ಸಿಗ್ತೀನಿ ಸ್ನೇಹಿತರೆ.
ಸ್ನೇಹಿತರೆ, ಮನ್ಯಾಗ ಮಾಡಿದ ಪನ್ನೀರಿಂದ ಮಸ್ತಾದ ಸ್ವೀಟ್ ರೆಡಿ ಆಯ್ತು ನೋಡ್ರಿ, ರಸ್ಮಲಾಯಿ. ಸಖತ್ತಾಗಿ ಬಂದೈತಿ, ಸ್ಪಾಂಜಿಯಾಗಿ. ನೋಡ್ತಾ ಇರ್ಬೋದು ನೀವು. ಅವು ಏನು ಕಾಯಿನ್ಸ್ ರಸ್ ಮಲಾಯಿ ಏನೈತಲ್ಲ, ಪನ್ನೀರ್ ಕಾಯಿನ್ಸ್ ರೆಡಿ ಮಾಡಿಕೊಂಡು ನಂತರದಲ್ಲಿ ಅದರದ್ದು ರಸ, ಹಾಲಿನ ರಸ ನೋಡ್ರಿ, ರಸ್ಮಲಾಯಿ ಸಖತ್ತಾಗಿ ಇರ್ತೈತಿ, ಸೂಪರಾಗಿರ್ತೈತಿ. ರೆಸಿಪಿ ಚಾನಲ್ ಒಳಗೆ ಅಪ್ಲೋಡ್ ಆಗಿದ್ದೈತಿ ವಿಡಿಯೋ. ನೀವು ಕೂಡ ಮನೆಯಲ್ಲೇ ಟ್ರೈ ಮಾಡಿರಿ, ಮನ್ಯಾಗ ಮಾಡಿರಿ ಪನ್ನೀರೇ, ಇಲ್ಲ ಹೊರಗಿಂದ ಪನ್ನೀರ್ ತಂದಾದರೂ ಮಾಡ್ಬೋದು. ಸಖತ್ತಾದ ಟೇಸ್ಟಿಯಾದ ಸ್ವೀಟ್ ರೆಡಿ ಆಕೈತೆ ನೋಡ್ರಿ. ಇದನ್ನು ಮಾಡಿದ ನಂತರ ಮಗಳು ಬಂದಿದ್ಲು, ಮಗಳಿಗೂ ಹಾಕಿಕೊಟ್ಟೆ. ಆಕಿ ಫೇವ್ರೇಟ್ ಸ್ವೀಟ್ ಇದೆ ಆ್ಯಕ್ಚುಲಿ. ಸೊ ತುಂಬಾ ಇಷ್ಟಪಟ್ಲೆ, ಯಾಕಂದ್ರೆ ನಾ ಮಾಡಿ ಒಂದು 4-5 ತಾಸು ಆದಮೇಲೆ ಫ್ರಿಜ್ ಒಳಗೂ ಇಟ್ಟಿದ್ದೆ. ಆಕಿ ಬಂದಾಗ ಚಿಲ್ಡ್ ಆಗಿತ್ತು, ಅಂದ್ರೆ ಕೋಲ್ಡ್ ಆಗಿತ್ತು. ಕೋಲ್ಡ್ ಆದರೆ ಇನ್ನೂ ಮಜಾ ಬರ್ತೈತಿ ಸ್ವೀಟ್. ಅದಕ್ಕೋಸ್ಕರ ನೀವು ಕೂಡ ಟ್ರೈ ಮಾಡಿ ಹೆಂಗೆ ಬಂತಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡ್ರಿ.
Welcome back friends. Recipe shoot ಆಯ್ತು ರೀ, ರೆಸಿಪಿ ಮಾಡಿದೆ. ನಂತರ ಮಗಳು ಬಂದ್ಲ, ಸ್ವಲ್ಪ ಹಂಗೆ ಬೆಟ್ಟಾಗಿ ಹೋದ್ಲು, ಬಂದ ಆಕಿ ಕೊಟ್ಟೆ ರಸ್ಮಲಾಯಿ, ಇಷ್ಟಪಟ್ಟು ತಿನ್ಲ ಹೋದ್ಲ. ಇವತ್ತು ಲಾಸ್ಟ್ ಇತ್ತಾಕಿದ ವೆಕೇಷನ್ ಕ್ಲಾಸ್.
ಸೊ ಇವತ್ತು ಎಂಡ್ ನೋಡ್ರಿ, ನಾಳಿಂದ ಕ್ಲಾಸ್ ಇಲ್ಲ. ಸೊ ಹಂಗೆ ಬಂದು ಭೇಟಿಯಾಗಿ ಹೋದ್ಲು. ರೆಸಿಪಿ ಚಾನಲಲ್ಲಿ ಹಾಕಿರ್ತೀನಿ ನಾನು. ಸಿಂಪಲ್ ಐತಿ, ಟ್ರೈ ಮಾಡಿರಿ ನೀವು ಕೂಡ. ಮತ್ತು ಹೆಂಗೆ ಬಂತಂತ ನನ್ನ ಜೊತೆ ಶೇರ್ ಮಾಡ್ಕೊಳ್ರಿ. ಇವತ್ತಂತೂ ಸಾಕಷ್ಟು ಸ್ನೇಹಿತರು ಕಾಲ್ ಮಾಡಿದ್ರೆ ನನಗೆ, ಎಲ್ಲರ ಜೊತೆ ಮಾತಾಡಿ ಖುಷಿ ಆಯಿತು. ಉಂಡೆನ ಕೇಳ್ತಾ ಇದ್ದಾರೆ ಸಾಕಷ್ಟು ಜನ, ಉಂಡೆ ಬೇಕಾಗಿತ್ತಂತ ಹೇಳಿಬಿಟ್ಟು. ಮತ್ತು ಬೇರೆ ಬೇರೆನೂ ಐಟಮ್ಸ್ ಕೇಳ್ತಾ ಇದ್ದಾರೆ, ನೋಡೋಣಂತ. ಎಷ್ಟು ಸಾಧ್ಯ ಏನು ಸಾಧ್ಯ ಮಾಡೋಣಂತೆ. ಖುಷಿ ಆಗ್ತೈತಿ ಎಲ್ಲರೂ ಎಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ ನನಗಂತ ಹೇಳಿ. ರೆಸಿಪಿ ಶೂಟ್ ಆಯ್ತು. ಅದ್ರವ ಕೆಲವೊಂದು ಪಾತ್ರೆಗಳದಾವ, ಅವನಷ್ಟು ತೊಳ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ನಾಷ್ಟಾದು ಎಲ್ಲ ಬೆಳಗಿದ್ದೆ, ಈಗ ಅವಷ್ಟು ತೊಳೆದ್ನಿ ಅಂದ್ರೆ ಸಮಾಧಾನ ಆಕೈತೆ ನನಗೆ. ಅದಕ್ಕಾಗಿ ಸ್ನೇಹಿತರೆ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ನೋಡ್ರಿ ನಾನು ಬ್ಲಾಗ್ನ. ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಂತ. ನೋಡ್ತಾ ಇದ್ದಾರಲ್ಲ, ನಾನು ನನ್ನ ಮಗಳು ರಸ್ಮಲಾಯಿ ಎಂಜಾಯ್ ಮಾಡಿದ್ವಿ. ಅವ ಒಂದಿಷ್ಟು ಪಾತ್ರೆ ಅದಾವು, ಪಾಕ ಮಾಡಿದ್ದಾಗಿರ್ಬೋದು, ಮತ್ತೊಂದಿಷ್ಟು ಆಗಿರ್ಬೋದು, ಹಾಲಿನ ಪಾತ್ರೆ ಆಗಿರ್ಬೋದು. ಈಗ ನಾನು ಊಟ ಮಾಡಿದೆ ಅದ್ರದ್ದಾಗಿರ್ಬೋದು, ಅವಷ್ಟು ತೊಳ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಎಲ್ಲ ತೊಳೆದಿದ್ದೆ ಟಿಫನದ್ದು. ಸೊ ಇದಷ್ಟು ಮುಗಿಸ್ಕೊಂಡೆ ಅಂದರೆ ಆರಾಮಾಗ್ತೈತೆ ಅಂತ ಹೇಳಿ ನನಗೆ ಇದನ್ನು ಇಟ್ಕೊಂಡು ಕೊಡೋಕ್ಕಾಗಂಗಿಲ್ಲ, ಕ್ಲೀನ್ ಮಾಡ್ಕೊಂಡ್ಬಿಡ್ತೇನೆ.